ಸಿನಿಮಾದಲ್ಲಿ ನೀವು ನೋಡಿದ್ರೆ ಎಲ್ಲೂನು ನಿಮ್ಗೆ ಇದು ಅಲ್ಲಿತ್ತು, ಇಲ್ಲಿತ್ತು, ಈ ಸಿನಿಮಾದಲ್ಲಿ ಮಾಡಿ ಆ ಥರ ಯಾವುದೇ ರೀತಿ ಸಿಗೋದಿಲ್ಲ. ಒಂದು ಹ್ಯೂಜ್ ಸಿನಿಮಾ, ಕಲ್ಟ್ ಸಿನಿಮಾ. ನಿಮ್ಗೆ ಕೂತ್ಕೊಂಡಾಗ ಫಸ್ಟ್ ಎಲ್ಲಿ ಕೂತ್ಕೊಂಡಾಗ ನೀವು ನೋಡ್ತೀರಾ ಸ್ಕ್ರೀನ್, ಆನ್ ಸ್ಕ್ರೀನ್ ಎಂಡ್ವರೆಗೂ ನೀವು ಚೇಂಜಸ್ ಆಗೋದಿಲ್ಲ. ಸೊ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಈ ಸಿನಿಮಾಕ್ಕೆ ನನಗೆ ಪಾತ್ರವನ್ನು ಕೊಟ್ಟಂತ ನಮ್ಮ ನಿರ್ದೇಶಕ ಸರ್ಗೆ thank you so much. ಇವ್ರಿಗೂ ನಿರ್ಮಾಪಕರಿಗೂ thank you. ಆಮೇಲೆ ಹೆಚ್ಚಾಗಿ ನಮ್ಮ ಅಶೋಕ್ ಸರ್ ಇದ್ದಾರೆ, ಸೊ ಅವ್ರಿಗೂ ನಾನು thanks ಹೇಳಬೇಕು. ಮೇಡಮ್ ಆಕ್ಚುಲಿ ರಿಹರ್ಸಲ್ ಅಲ್ಲಿ ಸ್ವಲ್ಪ ಅವರು ಭಯ ಪಟ್ಟಿದ್ರು, ಸರ್ ಮಾಡ್ತಾರ? ಆಮೇಲೆ ಗೊತ್ತಾಯ್ತು ಮೇಡಮ್ಗೆ ಮಾಡ್ತಾರೆ ಅಂತ ಹೇಳಿ. ಯಾಕಂದ್ರೆ ನಾನು ಹೊಸಬ, ಯಾಕಂದ್ರೆ ಆಲ್ರೆಡಿ ಅವರು ಸಿನಿಮಾ ಮಾಡಿದ್ರು. ನಾನು ಹೊಸಬ ಆಗಿರೋದ್ರಿಂದ ಒಂದ್ ಸ್ವಲ್ಪ ನನ್ಗೂ ಭಯ ಇತ್ತು, ಸೀನಿಯರ್ ಜೊತೆ ಹೆಂಗೆ ಇಂಟ್ರಾಕ್ಟ್ ಆಗೋದು ಅಂತ ಹೇಳಿ. ಸೊ ಮೇಡಮ್ ಆಮೇಲೆ ತುಂಬಾ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಹೇಳಿ ಚೇಂಜಸ್ ಮಾಡಿದ್ರು. ಸೊ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.